ಓಂ ಸಾಯಿರಾಮ್. ಬಾಬಾರವರ ಪಾದಗಳಿಗೆ ನಮಸ್ಕರಿಸುತ್ತಾ ಸಾಯಿಯವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ. ಮಗು, ನೀನು ನನ್ನನ್ನು ಪಡೆದಿರುವ ಮಹಾಭಾಗ್ಯಶಾಲಿ. ಈ ಗುರುವನ್ನು ಪಡೆಯುವುದು ಪೂರ್ವಜನ್ಮದ ಸುಕೃತ ಫಲದಿಂದ ಮಾತ್ರ ಸಾಧ್ಯ. ಈ ಗುರುವಿನಲ್ಲಿ ಅಚಲ ನಂಬಿಕೆ ಇಟ್ಟಿದ್ದೇ ಆದರೆ ಸಂಸಾರವೆಂಬ ಬಂಧನದಿಂದ ಮುಕ್ತರಾಗಬಹುದು. ಈ ಸಾಯಿಯೇ ದತ್ತಾವತಾರನಾಗಿದ್ದಾನೆ. ಬ್ರಹ್ಮ, ವಿಷ್ಣು, ಮಹೇಶ್ವರನ ಅವತಾರನಾಗಿದ್ದಾನೆ. ಶಿವರಾತ್ರಿಯ ದಿನ ಶಿವನನ್ನು ಆರಾಧಿಸು ಮಗು. ಈ ಗುರುವನ್ನು ಅಂಬಿಗನನ್ನಾಗಿ ಮಾಡಿಕೊಂಡರೆ ನೋವು ದುಃಖವೆಂಬ ಸಮುದ್ರವನ್ನು ಸುಗಮವಾಗಿ ದಾಟಬಹುದು. ಈ ಸಾಯಿಯು ನಿನಗೆ ಜ್ಞಾನ ಮತ್ತು ಅಪರಿಮಿತವಾದ ಆನಂದವನ್ನು ದೊರಕಿಸಿಕೊಡುತ್ತಾನೆ. ಈ ಸಾಯಿಯನ್ನು ಧ್ಯಾನಿಸುವುದರಿಂದ ಜನನ ಮರಣವೆಂಬ ಭವಸಾಗರವನ್ನು ದಾಟಬಹುದು. ಮಗು, ಅಂದು ಶಿವರಾತ್ರಿಗೆ ಶಿವನಿಗೆ ಅಭಿಷೇಕವನ್ನು ಮಾಡು, ಬಿಲ್ವಪತ್ರೆಯಿಂದ ಅರ್ಪಿಸು, ನಾಮಜಪವನ್ನು ಶಿವನ ಶಿವನಾಮ ಜಪವನ್ನು ಮಾಡು. ಶಿವ ಪಂಚಾಕ್ಷರಿ ನಾಮವನ್ನು ಜಪ ಮಾಡುವುದರಿಂದ ನಿನ್ನ ಪಾಪಗಳು ನಾಶವಾಗುತ್ತದೆ. ಮತ್ತು ಈ ಸಾಯಿಗೆ ತ್ರಿಪುಂಡವನ್ನು ಎಳೆಯುವುದು ಸಾಕ್ಷಾತ್ ಶಿವನಿಗೆ ತ್ರಿಪುಂಡ ಎಳೆದ ಪುಣ್ಯ ನಿನಗೆ ಸಿಗುತ್ತದೆ. ಈ ಅವಕಾಶ ನಾನು ಎಲ್ಲರಿಗೂ ಕೊಡುವುದಿಲ್ಲ ಮಗು. ಈ ವಿಡಿಯೋವನ್ನು ನೋಡಿದವರಿಗೆ ಮಾತ್ರ ಭಾಗ್ಯಶಾಲಿಗಳು. ಉಪವಾಸ ಮಾಡಲು ಶಕ್ತಿ ಇಲ್ಲ ಎಂದು ಕೊರಗಬೇಡ. ಭಕ್ತಿಯಿಂದ ಪ್ರಾರ್ಥಿಸಿದರೆ ಆ ಶಿವನು ನಿನಗೆ ವರ ನೀಡುತ್ತಾನೆ. ಸಾಧ್ಯವಾದರೆ ಮಾತ್ರ ಉಪವಾಸ ಜಾಗರಣೆ ಮಾಡಿ ಶಿವನನ್ನು ಪೂಜಿಸು, ದೀಪಗಳನ್ನು ಬೆಳಗಿಸು. ಓಂ ನಮಃ ಶಿವಾಯ ಎಂಬ ಶಿವ ಮಂಚಾ ಪಂಚಾಕ್ಷರಿ ಮಂತ್ರವನ್ನು ಪಠಿಸು. ಮಗು, ನೀನು ಯೋಚಿಸಬೇಡ, ಎಲ್ಲ ಒಳ್ಳೆಯದಕ್ಕೆ ಸಮಯಕ್ಕೆ ಸರಿಯಾಗಿ ನಿನ್ನ ಕೆಲಸಗಳು ಆಗುತ್ತದೆ. ಅಲ್ಲಿಯವರೆಗೆ ತಾಳ್ಮೆಯಿಂದ ಇರು ಮಗು. ಇಲ್ಲಿ ಎಲ್ಲ ನಶ್ವರ. ನಗುವ ಅವಕಾಶ ಇರುವಾಗ ಏಕೆ ದುಃಖಿಸುವೆ ಮಗು? ಇದು ಜಾಣತನವೇ? ಜೀವನದ ಪ್ರತಿ ಕ್ಷಣ ಕ್ಷಣವೂ ಎಷ್ಟು ಮುಖ್ಯ ಎಂಬುದನ್ನು ಅರಿತು ಸಮಯದ ವ್ಯರ್ಥ ಮಾಡಬೇಡ. ಸದಾ ನಾಮಸ್ಮರಣೆ ಮಾಡುವುದಕ್ಕೆ ಬಹಳಷ್ಟು ಶಕ್ತಿ ಇದೆ. ಏಕೆ ಚಿಂತೆ ಮಾಡುತ್ತೀಯಾ? ನಿನ್ನ ಹಣಕಾಸಿನ ಸಮಸ್ಯೆ ಬಗೆ ಬಗೆಹರಿಯುತ್ತದೆ. ಈ ಮನುಷ್ಯನಿಗೆ ತಲೆ ಎಂಬ ಪಠ್ಯಗಳಿವೆ, ಆದರೆ ಎದೆ ತುಂಬ ಭಾವಗಳಿಲ್ಲ. ಮಗು, ನೀನು ನಂಬಿಕೆ ತೋರಿಸು, ಯೋಚಿಸಬೇಡ. ನಿನ್ನ ಹಣಕಾಸಿನ ಸಮಸ್ಯೆಯು ಶೀಘ್ರದಲ್ಲೇ ಪರಿಹಾರವಾಗುತ್ತದೆ. ನಾನು ನಿನಗೆ ಇಂದು ದರ್ಶನವನ್ನು ನೀಡುವೆನು.
ನನ್ನನ್ನು ನಂಬಿ ನನ್ನನ್ನು ಈ ಸಾಯಿಯನ್ನೇ ಮನನ ಮಾಡುತ್ತಿದ್ದರೆ ಅಂಥವರ ಯೋಗಕ್ಷೇಮವನ್ನು ಸದಾ ನಾನು ನೋಡುತ್ತೇನೆ. ಕೆಲವರು ಶಿವನನ್ನು ಆರಾಧಿಸುತ್ತಾರೆ, ಇನ್ನು ಕೆಲವರು ವಿಷ್ಣುವನ್ನು ಆರಾಧಿಸುತ್ತಾರೆ. ಅದು ಅವರವರ ಇಚ್ಛೆಗೆ ಬಿಟ್ಟಿರುವುದು. ದೇಹ, ಮನಸ್ಸು, ಬುದ್ಧಿ ಇವುಗಳನ್ನು ಸರಿಯಾಗಿ ಬಳಸಿದರೆ ಬದುಕು ಸುಂದರವಾಗುತ್ತದೆ ಮಗು. ನಿನ್ನ ಎಲ್ಲ ತೊಂದರೆಗಳಿಗೂ ಶೀಘ್ರದಲ್ಲೇ ಪರಿಹಾರವಾಗುತ್ತದೆ. ನೀನು ಯೋಚಿಸಬೇಡ. ಈ ಸಾಯಿಯನ್ನು ನಂಬಿದ ಮೇಲೆ ನೀನು ಎಲ್ಲೇ ಹೋದರೂ ಅಲ್ಲಿ ನಿನ್ನ ಕೆಲಸ ಸುಗಮವಾಗಿ ಆಗುತ್ತದೆ. ಸಾಯಿ ನಾಮ ಜಪವನ್ನು ಯಾವಾಗಲೂ ಮಾಡುತ್ತಿರು. ಶಿವರಾತ್ರಿಯನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸು. ನಿನಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ. ಓಂ ಸಾಯಿರಾಮ್.